ಬಿಟ್ಟೆಮ್ಮ, ಅಣ್ಣ ಚೆನ್ನಾಗವ್ರೆ? ಚೆನ್ನಾಗವ್ರೆ, ಅವ್ರಿಗೇನವ ಚೆನ್ನಾಗವ್ರೆ. ಅಯ್ಯೋ ಸುಮ್ಕಿರಿ ಬಿಟ್ಟೆಮ್ಮ, ಭಾಳ ಕಿರಿಕ್ ಮನ್ಸ ಮಾತ್ರ. ಸುಮ್ಮನೆ ಕೈಯ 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 ಅಂತಿರೋದು ಎಷ್ಟೊತ್ತಲ್ಲುವೆ. ಹಂಗ ಆಡ್ರು ಚಂದ್ವಾ? ಅಯ್ಯೋ ಏನ್ ಮಾಡಿದ್ವಿ, ವಯಸ್ಸಾಗದಲ್ಲ ಹಂಗ ಆಡ್ತಾರೆ. ಅಲಕನ್ ಬಿಟ್ಟೆಮ್ಮ ಹೇಳೋದು. ಈಗ ನಿಮ್ಮ ಮನೆಯವ್ರಿಗೂ ವಯಸ್ಸಾಗಿಲ್ವಾ, ಇವ್ರಿಗೆ ನಮ್ಮ ಬೀಗ್ರಿಗೂ ವಯಸ್ಸಾಗಿಲ್ವಾ? ಹೆಂಗಿದ್ದಾರು ಹೆಂಗಿದಾರು ಅವರು ಹಂಗೆ ಆಡಾರ. ಏನ್ ಬುದ್ಧಿ ಕಲ್ತಿರ ಏನ್ ಬುದ್ಧಿ ಕನ್ ಸುಮ್ಕಿರಿ. ಎಷ್ಟು ಹೇಳೋದು ನಾನು, ನನಗೂ ಹೇಳಿ ಹೇಳಿ ಸಾಕಾಗದೆ ಕಣ್ ಬಿಟ್ಟೆಮ್ಮ. ಬೇಡಕನ್ ಮರಿ ಆಗಿದ್ದು ಉಣ್ಕೊಂಡು ನೆಮ್ಮದಿಯಾಗಿ ಕಾಲ ಕಳಿ ಅಂದ್ರೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಅಯ್ಯೋ ಕಲ್ತಿರೋದು ಬಿಟ್ಟದ ಸುಮ್ಕಿರಿ ಬಿಟ್ಟೆಮ್ಮ ಎಷ್ಟಾದ್ರೂ. ಅಯ್ಯೋ ಕಾಣೆ ಕಣ್ ಬಿಟ್ಟೆಮ್ಮ ಕಾಣೆ, ತಲೆ ಕೆಟ್ಟೋದಂಗ ಆಗದೆ. ಅಲ್ಲ ಕಣ್ ಬಿಟ್ಟೆಮ್ಮ, ನಾನು ಹಿಂಗೆ ಹೇಳ್ತೀನಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಇವನೇ ಸರಿ ಇಲ್ಲ ಸುಮ್ಕಿರಿ ಬಿಟ್ಟೆಮ್ಮ. ಅದನ್ನೇ ಅವರು ಹಳೇದನ್ನೇ ಮುಂದೆ ಮಡಿಕೊಬಿಟ್ಟವ್ರೆ. ಆಗ ಮಾಡ್ನಿಲ್ಲ ನಿಜ ಒಪ್ಕೋತೀನಿ, ನಾನು ಒಪ್ಕೋತೀನಿ, ಮಾಡ್ನಿಲ್ಲ ಅವರು ನಮ್ಮ ಹೊಟ್ಟೆ ಉರ್ಸಿದ್ರು, ಅದನ್ನ ಒಪ್ಕೊಳ್ಳೋದ. ಇವತ್ತು ಆವತ್ತನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಮುಂದೆ ಜೀವನ ನಡೆಯೋದು ಹೆಂಗೆ ಹೇಳಿ ನೀವೇ? ಹೆಂಗವ ನಡೆಯೋದು? ಎಷ್ಟು ಹೇಳ್ತೀನಿ ಗಿಳಿ ಹಿಂಗೆ ಹೇಳಂಗೆ ಹೇಳ್ತೀನಿ, ಹೊಲ್ತಾವೆಲ್ಲ ಕುಣ್ಸ್ಕೊಂಡು ಹಿಂದೆ ಮುಂದೆ ಎತ್ತಾಡ್ಬೇಡ ನೀನು, ಹಿಂದೆ ಮುಂದೆ ಮಾತಾಡ್ಬೇಡ ಮನೇಲಿ, ಸುಮ್ಮನಿರು, ಏನು ಮಾತಾಡಿ ಏನು ಪ್ರಯೋಜನ ಬರ್ತಿತ್ತು, ಯಾಕೆ ಹಿಂಗೆ ಆಡಿದ್ರಿ ನೀವು, ಸುಮ್ಮನಿರಿ ಅಂತ ಎಷ್ಟು ಹೇಳಿದ್ರು ನನ್ನ ಮಾತನ್ನೇ ಕೇಳಕ್ಕಿಲ್ಲ ಕಣ್ ಬಿಟ್ಟೆಮ್ಮ, ನನ್ನ ಮಾತನ್ನೇ ಕೇಳಕ್ಕಿಲ್ಲ. ಸುಮ್ಮನೆ ಕೈಲಿ ಬಾಯ್ಲಿ ಅಂತ ಮಾತಾಡೋದು, ಯಾರು ಮಾತಾಡ್ಸ್ಕೊಂಡರು ಹಂಗೆಲ್ಲ ಮಾತಾಡೋದು ಅಷ್ಟೇ ಅಲ್ಲ. ಆಮೇಲೆ ಒಂದು ಅಡುಗೆ ಮಾಡ್ರು ಒಪ್ಪಂಗಿಲ್ಲ, ಉಪ್ಪು ಖಾರ ಹುಳಿ ಅನ್ನೋದು ಸುಮ್ಮನೆ ಏನೇನಾರು ಹೇಳೋದು. ಅವರು ನೋಡಗಂಡು ನೋಡ್ತಾರೆ, ಏನಾರು ಒಂಚೂರು ಬೇಜಾರಾದಾಗ ಏನಾರು ಅಂದರೆ ಹಂಗಂದ್ರಲ್ಲ ಹಿಂಗಂದ್ರಲ್ಲ ಅನ್ನೋದು. ಹೆಂಗೆ ಮಾಡೋದು ಹೇಳಿ ಮತ್ತೆ? ಆಮೇಲೆ ವಾರ ಒಪ್ಪತ್ತು ದಿವಸ ಒಂಚೂರು ಹೆಚ್ಚು ಕಮ್ಮಿ ಆಯ್ತದೆ, ಮಾಡ್ಕೊಡ್ತಾರೆ ಮಾತ್ರ, ಅದರಲ್ಲೇನಿಲ್ಲ. ಅವ್ರು ನಾನು ಹೇಳ್ಬಿಟ್ಟಿನಿ, ನಿಮ್ಗೆ ನಾಷ್ಟ ಏನು ಬೇಕಾದ್ರೆ ಮಾಡ್ಕೊಂಡ್ರವ, ಅವಯ್ಯ ಉಣ್ಣಕ್ಕಿಲ್ಲ, ಅವಯ್ಯನಿಗೆ ಮಾತ್ರ ನೀವು ಅವಯ್ಯ ಏನು ಕೇಳ್ತದ ಮಾಡ್ಕೊಟ್ಬಿಡಿ ಅಂತ ಹೇಳಿ ನಿಕನ್ ಬಿಟ್ಟೆಮ್ಮ. ಹಂಗೆ ಮಾಡ್ಕೊಡ್ತಾರೆ ಸರಿಯಾ? ಉಣ್ಕೊಂಡಿರ್ಬೇಕು ಉಣ್ಕೊಂಡಿರ್ಬಾರ್ದು ಹೇಳಿ ಮತ್ತೆ. ಸುಮ್ಮನೆ ಇಲ್ದೋದಾರ ಕಿರಿಕಿರಿ ತೆಗೆದ್ರೆ ಮನೇಲಿ ಹೆಂಗಾದದು ಹೇಳಿ ಬಿಟ್ಟೆಮ್ಮ ನೀವೇ. ಇವಾಗ ಆದ್ರೂ ಚಂದ ಸುಮ್ಕಿರಿ, ಚಂದಿಲ್ಲ ಇರ್ಬೇಕು ಆಗಿದ್ದು ಉಣ್ಕೊಂಡು. ಅಯ್ಯೋ ಏನು ಮಾಡೋಕ್ಕಾಗದು? ಓ ಎಲ್ಲ ಒಂದೇ ಸಮಯ ಇದ್ದಾರ, ಏನೋ ಒಂದು ಸತಿ ಒಂದು ಒಳ್ಳೆ ಟೈಮ್ ಇರ್ತದೆ, ಕೆಟ್ಟ ಟೈಮ್ ಇರ್ತದೆ. ಸುಮ್ಮನೆ ಇರೋದು ಕಲಿಬೇಕು ಹೊರ್ತು ಹಿಂದ್ಲು ಮುಂದ್ಲದಲ್ಲಿ ಎತ್ತಾಡ್ಕೊಂಡು ಹಂಗೆಲ್ಲ ಆದ್ರೆ ಸುಮ್ಕಿರಿ ಬಿಟ್ಟೆಮ್ಮ, ಅವೆಲ್ಲ ಸರಿ ಇಲ್ಲ ಕಣ, ನಾವು ಒಪ್ಪಕ್ಕಿಲ್ಲ ಅವೆಲ್ಲ ಕತೆ. ಚಂದವಾ ಏನು ಗೊತ್ತಾಗಕ್ಕಿಲ್ವಾ? ಅಣ್ಣ ಏನು ಸಣ್ಣ ಮಗುವ, ಇರ್ಬೇಕು ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡು ಅವರು ಚೆನ್ನಾಗಿ ಅವ್ರ ಮೇಲೆ ಇರಬೇಕು. ಏನೋ ಆಗೆಲ್ಲ ಆಯಿತು ಆಗಿದಾಯ್ತು. ಈಗ ನಾನು ಸೊಸೆರು ಮಾಡ್ತಿದ್ದಿಲ್ಲ, ಈಗ ಫೋನ್ ಮಾಡಿ ಮಾಡಿ ಬರೋಕೆ ಹೇಳ್ತಾರೆ, ಬತ್ತೆ ಬತ್ತೆ ಬನ್ನಿ ಬನ್ನಿ ಅಂತ. ಹಂಗೆ ಏನು ಮಾಡಿ ಇಲ್ಲಿ ಕಳ್ಸ್ಕೊಡಕ್ಕಿಲ್ಲ, ಅದಕ್ಕೆ ಹೋಯ್ಕಿಲ್ಲ, ಇಲ್ಲಾಂದ್ರೆ ಹೋಗೋನು ಇವ್ರು ಕಳ್ಸಕ್ಕಿಲ್ಲ, ಮಾದೇವ್ರು ಕಳ್ಸಕ್ಕಿಲ್ಲ, ಇವಳು ಕಳ್ಸಕ್ಕಿಲ್ಲ, ಇರು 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 ಅಂತ ಅಲ್ಲಿ ಆಗ್ಲಿಂದ ಅಭ್ಯಾಸ ಆದಂಗೆ ಆಗ್ಬಿಟ್ಟದಲ್ಲ. ಈ ಕಳ್ಸ್ಕೊಡೋಕೆ ಇಲ್ಲ ಕಣ್ಬಿತ್ತಮ್ಮ. ಅವರು ಫೋನ್ ಮಾಡ್ಬಿಟ್ಟು ಬರೋಕೆಲ್ವಲ್ಲ ಬರೋಕೆಲ್ವಲ್ಲ ಬನ್ನಿ ಅತ್ತೆ ಬನ್ನಿ ಅತ್ತೆ ಅಂತ ಹಿಂಸೆ ಮಾಡ್ತಾರೆ. ಇವತ್ತು ಹಿಂಸೆ ಮಾಡ್ತಾರೆ, ಅವತ್ತು ನನ್ನ ಇವತ್ತು ದುಡ್ಡು ಕಾಸು ಕೊಡ್ತೀನಿ ಅಂದ್ಬಿಟ್ಟು ಹಿಂಸೆ ಮಾಡ್ತಾರೆ ಬಿತ್ತಮ್ಮ. ನಾನೇನು ದಡ್ಡಿ ಅಲ್ಲ. ಅವತ್ತು ಜಗ್ರಿ ಮೇಲೆ ಕೂತ್ಕೊಂಡ್ರೆ ಒಂದಿಷ್ಟು ಕಾಸ್ರ ಒಬ್ಬೊಬ್ರ ಮನೆ ಒಂದೊಂದು ದಿವಸ ಅಂತ ತಂದು ತಂದು ಬೇಕಾ ಬಿಟ್ಟಾಗ ಒಂದೊಂಚೂರು ತಟ್ಟಕ್ಕೆ ಹಾಕಿ ಮುಡ್ಬಿಟ್ಟು ಹೋಗೋರು. ಹಂಗೆ ಅವೆಲ್ಲ ನೆನ್ಸ್ಕೊಂಡಾಗ ಬೇಜಾರು ಆಯ್ತದೆ. ಅವನೇ ಕಟ್ಕೊಂಡು ಕುತ್ಕೊಬಿಡ್ದು, ಏನೇ ಆದ್ರೂ ಅವನೇ ಕಟ್ಕೊಂಡು ಕುತ್ಕೊಂಡ್ರೆ ಆದದ ಮುಂದೆ ಜೀವನ ನಡಿಬೇಕಲ್ವ ಬಿತ್ತಮ್ಮ. ಅಣ್ಣ ಯಾಕಂಗೆ ಆಡೋದ ಕಾಣಪ್ಪ, ಸುಮ್ಮನೆ ಇರಬೇಕು, ಅವೆಲ್ಲ ಕಟ್ಕೊಂಡು ಕುತ್ಕೊಬಿಡ್ದು, ಮುಂದೆ ಬರೋದ ನೋಡೋದು ಕಲಿಬೇಕನ್ ಬಿತ್ತಮ್ಮ. ಅಪ್ಪ ಯಾರೋ ಗೊತ್ತವ್ರಲ್ವಾ ನಮ್ಮ ಮನೆ ಕಡೆಗೆ? ಹ್ಞೂ ಯಾರ ಕಣಪ್ಪ, ಯಾರೋ ಹೊಸಬ್ರಂಗ ಅಂತಾರಲ್ಲ. ಹೊಸಬ್ರಲ್ಲ ಕಣ ಹಳೆಯವ್ರೇ. ಅಯ್ಯೋ ಬೇಜಾರು ಮಾಡ್ಕೊಬೇಡಿ, ಬನ್ರಕ್ಕ ಬನ್ನಿ, ಯಾರಾದ್ರೇನು ಬನ್ನಿ ಕುತ್ಕೊಳ್ಳಿ. ಎಲ್ಲ ನೋಡೋದ್ ಗ್ಯಾಪ್ನ ಎಲ್ಲಿ ಅಂತ ಗೊತ್ತಾಯ್ತಾ ಇಲ್ಲ. ಹ್ಞೂ ಎಲ್ಲ ನೋಡಿ ನಾನು ಹೆಂಗೆ ಅನಿಸ್ತದೆ ನೆಪ್ಪು.
ಎಲ್ಲಿ ಅಂತ ಮಾತ್ರ ಗೊತ್ತಾಯ್ತಿಲ್ಲ ಕಣಕ್ಕ, ತಪ್ಪು ತಿಳ್ಕೊಬೇಡಿ. ಯಾವೂರವರು? ಬಾಸ್ಲಿಪುರದವರು. ಬಾಸ್ಲಿಪುರದವರಾ? ಓ ಸರಿ ಸರಿ, ಗೊತ್ತಾಯ್ತಾ ಯಾರು ಅಂತ? ಯಾರು ಅಂತಾನೆ ಈಗಲೂ ಗೊತ್ತಾಯ್ತಿಲ್ಲ ಕಣಕ್ಕ, ನೀವು ತಪ್ಪು ತಿಳ್ಕೊಬೇಡಿ. ಲತಾ ಲಾತವ್ರ ದೊಡವ ಕಣವ. ಓಹೋ, ಲಾತವ್ರ ದೊಡವನ? ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ ಕಣವ, ಚೆನ್ನಾಗಿವಿ. ಹ್ಞೂ ಏನು ಸಮಾಚಾರ? ಯಾಕವ ಏನಾಯ್ತು ಅಂದ್ಬಿಟ್ಟು ನಮ್ಮ ಹೆಣ್ಣ ಕಳಿಸ್ಬಿಟ್ಟಿದ್ರಿ ಮನೆ ಬಿಟ್ಟು ನೀವು. ನಾವು ಕಳ್ಸಕ್ ಹೋಗಿದ್ವಾ? ಕೇಳಿವ್ರಿ ಅವಳೇ ಕುಣ್ಸ್ಕೊಂಡು ಯಾಕೆ ಬಂದಿದ್ದಿ ಗಂಡನ್ ಬಿಟ್ಟು ಅಂತ ಉಗ್ಯಾಕಾಯ್ತಿಲ್ವವ? ಅಯ್ಯೋ ಅವ್ವ ಉಗ್ದೆ, ನಿಮ್ ಕುಟ್ ಮುಚ್ಕೊಂಡೇನು. ಈಗ ಮೂರು ದಿವಸ ಆಯ್ತು, ಅದೇ ಅವತ್ತು ಇಲ್ಲಿಗೆ ಬಂದಿದ್ಲಂತಲ್ಲ, ಬಂದಾಗ ಬೋದ್ಮೇಲೆ ಅಲ್ಲಿಗೆ ಬಂದಿದ್ಲವ ಸರಿಯಾ? ಬಂದಿದ್ಮೇಲೆ ಏನಿಲ್ಲ ಅವರು. ಅದಾದ ಮಾರನೆಗೆ ನನಗೆ ಅನ್ಮಾನ ಬಂದ್ಬಿಟ್ಟು ಮಗ ಎಲ್ಲ ಹಂಗೆ ಹಿಂಗೆ ಅಂತ ವಿಚಾರಿಸಿದಾಗ ಆಗ ಬಾಯ್ಬಿಟ್ಟು ಹೇಳಿದ್ಲವ. ಇರೋದು ಮಾತಾಡ್ಬೇಕು, ಇಲ್ದೋದು ಹೇಳ್ಬಾರ್ದು. ಹ್ಞೂ ಹ್ಞೂ ಹೇಳಿ ಹೇಳಿ ಏನಂದ್ಲು? ಅದೇ ಯಾರು ಹೇಳಿದ್ಲು, ಮಗಿನ ಬಿಟ್ಬಿಟ್ಟು ಬಂದ್ಬಿಟ್ಟೆ ನಾನು, ಈಗ ಮಗಿನ ಕರ್ಕ ಬರ್ತಾರೆ, ನಾನು ಹಿಂಗುಟ್ಟೆ ನನ್ನ ಗಂಡ ಬರ್ತಾನೆ ಅನ್ಕೊಂಡು ಬಂದ್ಬಿಟ್ಟೆ ಕಣ್ ದೊಡವ, ಬಂದಿಲ್ಲ. ಈಗ ಹೋದ್ರು ನೋಡ್ರಿ ಮಾತಾಗ ಸೇರಿಸ್ತಾರೆ ಕಣ್ ದೊಡವ, ಹೆಂಗ್ ಮಾಡೋಣ ಅನ್ಕೊಂಡು ಹೊತ್ಕೊಂಡು ಹೇಳ್ತಿದ್ಲು. ನಾನು ಬೋದೆ ಕಣವ, ಅಚ್ಚುಕಟ್ಟಾಗಿರತ್ತ ಬಿರ್ದಾನೆ ಬಿಟ್ಟು ನಿನ್ಗೆ ಯಾವ ಬುದ್ಧಿ ಇದು, ನೀನು ತೊಡಗಲ್ ಬಾಯಿ ಮುಣಾಕ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು, ಬಾಟ ಮಾಡ್ಕೊಂಡು ಅಂದ್ಬಿಟ್ಟವ ಬೋದೆ ನಾನು. ಇರೋದು ಹೇಳ್ಬೇಕು, ಇಲ್ದೋದೆಲ್ಲ ಮಾತಾಡ್ಬಾರ್ದು. ಆಗ ಬೋದಿದ್ಕೆ ಏನು ಮಾಡೋಣ ದೊಡವ, ನಾನು ನಿಜ ಹೇಳುವ ನಂಬೋ ಪರಿಸ್ಥಿತಿ ಇಲ್ಲ ಅವರು ಅನ್ಕೊಂಡು ಅವಳು ಭಾಳ ಬೇಜಾರು ಮಾಡ್ಕೊತಿದ್ಲವ. ನಮ್ಮ ಮನೆ ಸರಿಲ್ಲ, ಯಾಕೆ ಬಂದಿದ್ದಳು ನಿನ್ ತಂಗಿ, ಮಗಳು ಕರ್ಕ ಬಂದವಳಲ್ಲ ಅಂದ್ಬಿಟ್ಟು ಒಂದು ಮನ್ಸು ಬೇಜಾರಾದಾಗ ಮಾತಾಡ್ಬಿಟ್ರು ನನಗೆ. ಅದಕ್ಕೆ ನಾನೇ ಎಲ್ಲರೂ ಬಾಡಿಗೆ ಮನೆ ಮಾಡ್ಕೊಂಡಿರೋಗಿ ಅಂದ್ಬಿಟ್ಟು ಅಂತ ಒಂದು ಇಪ್ಪತ್ತು ಸಾವಿರ ದುಡ್ಡಿತ್ತು ಕೊಟ್ಟು ಕಳಿಸ್ತೇವ. ಏ ನಿಮ್ದು ಅಮ್ಮಯ್ಯ ಅಂತೀನಿ, ನಾವೇನು ಗೊತ್ತೋ ಗೊತ್ತಿಲ್ದರೆ ತಪ್ಪು ಮಾಡ್ಬಿಟ್ಟದೆ, ನೀವು ಅಟ್ಕ ಹಾಕೊಂಡು ಮನೆ ಒಳಗೆ ಸೇರ್ಸ್ಕೊಳ್ರವ, ಭಾಳ ಒಳ್ಳೆ ಎಣ್ಣೆ ಅದು. ಅವ್ರ ಹೂವಿನಿಂದ ಅದ್ಗೆಟ್ಟೋಯ್ತು ನನ್ನ ತಂಗಿ ಅಂತಲ್ಲ, ಅವಳಿಂದನೇ ಇವತ್ತು ಅವ್ರ ಮನೆ ಹಾಳಾಗಬೇಕು ಅಂದ್ರೆ ಅವ್ರ ಮ ಅವ್ರು ಅವಳಿಂದನೇ ಕಾರಣ. ಅವ ಹಿಂಗೋ ಅಮ್ಮನಿಗೂ ನೋಡ್ಕೊಳ್ಳಿಲ್ಲ, ಅವ ನನ್ನ ಇವಳು ಇವಳು ನೋಡ್ನಿವಲ್ಲ, ಇವಳು ಮಾಡ್ನಿವಲ್ಲ ನಮ್ಮನ್ನ ಸೇವೆ ಅಂದ್ಬಿಟ್ಟು ಹಿರಿ ಮಗನ ಬರ್ಕೊಬಿಟ್ರು. ಅವತ್ತು ಕಾಣ್ದಂಗೆ ಬರ್ತಿದ್ದ, ಇವತ್ತು ಬೀದಿಗೆ ಬರುತ್ತಪ್ಪ ಆಯ್ತಾ, ಇವತ್ತು ಬೀದಿಗೆ ಬಂದು ನಿಂತವಳ ನನ್ನ ತಂಗಿಯವ. ಅವಳ್ದು ಹೆಂಗಾರ ಆಲಿ ಆ ಹೆಣ್ಣು ನೋಡ್ರಿ ನನಗೆ ಹೊಟ್ಟೆ ಉರಿತದೆ. ಏನು ಹೊತ್ಕೊಂಡು ಹೇಳ್ತಿತ್ತು, ನನ್ನ ಸೇರ್ಸ್ಕೊಳಕ್ಕಿಲ್ಲ, ನಾನು ತಪ್ಪು ಮಾಡಿರೋದು, ಅವ್ರ ಮನೆ ಒಳಗೆ ಸೇರ್ಸ್ಕೊಳ್ಳಂತ ತಪ್ಪು ಮಾಡಿಲ್ಲ ಕಂದೋಡವ, ನಾನು ಭಾಳ ಮೋಸ ಮಾಡ್ಬಿಟ್ಟೆ. ಅವ್ರು ಏಮ್ಟೆ ಮಾಡ್ಕೊಂಡಿದ್ರು ಎರಡು ಮಕ್ಕಳು ಅವೇ ಅಂತಾನೆ, ನಾನೇ ಹ್ಞೂ ಅಂತ ಆಗ್ಬಿಟ್ಟು ಇವತ್ತು ಅವ ಈ ಕಡೆ ನಿಗ್ವಾಗ ನಾನು ನೋಡ್ಕೊಳ್ಳಿಲ್ಲ, ನಾನು ಮಾಡ್ಬೇಕಾದ ಕರ್ತವ್ಯ ಮಾಡಲಿಲ್ಲ ಅಂದ್ಬಿಟ್ಟು ಭಾಳ ಬೇಜಾರು ಮಾಡ್ಕೊಂಡ್ಲು ಕಣ್ರವ. ಒಂಚೂರ ಬುದ್ಧಿ ಹೇಳಿ, ಬೇಕಾದ್ರೆ ನಾನು ಬುದ್ಧಿ ಹೇಳ್ತೀನಿ. ಈಗ ಒಂದು ಹೆಣ್ಮಕ್ಳು ಭಾಳ ಹಾಳಾಗೋದು ಅಂದ್ರೆ ಎಷ್ಟು ಕಷ್ಟ ಹೇಳಿ. ನಿಮ್ದು ಅಮ್ಮಯ್ಯ ತಪ್ಪಾಯ್ತಿದ್ದು ಒಂದ್ಸತಿಗೆ ನಮಗೋಸ್ಕರ ನೋಡಿ ಅಲ್ಲಿಂದ ಬಂದೀನಿ. ಯಾಕೆ ಒಳ್ಳೆ ಜನ ಅಂತ ಹೇಳಿದ್ರು, ನಮ್ಮೂರಿಂದ ಸುಮಾರು ನಂಟವೆ ಇಲ್ಲಿಗೆ, ಅವ್ರನ್ನ ಕೇಳ್ಕೊಂಡೆ ನಾನು ಬಂದಿದ್ದು. ಭಾಳ ಒಳ್ಳೆ ಜನ, ಮನೆ ಕಡೆ ಎಲ್ಲ ಒಳ್ಳೆಯವರು, ಎಲ್ಲ ತುಂಬದ ಸಂಸಾರ ನೋಡೋಕ್ಕೂ ಒಂಥರ ಖುಷಿ ಆಗಿದೆ ಅವ್ರ ಮನೇಲಿ. ಇವಳ್ದೆ ತಪ್ಪು, ಇವಳೆ ಒಂದಿಲ್ಲ ಅಂತ ಎಲ್ಲ ಹೇಳಿದ್ರು ಅವ. ನನ್ನ ಮಗಳಿಗೆ ಬೋದ್ರು, ನನ್ನ ನನ್ನ ತಂಗಿ ಮಗಳಿಗೆ ಮುಚ್ಕೊಂಡೇನೋ, ನಾನು ಮುಚ್ಕೊಂಡು ಹೇಳಕ್ಕಿಲ್ಲ ಕಣವ. ಅದಕ್ಕೆ ಏನಿದ್ರು ಹೆಣ್ಣು ಹೆಣ್ಣು ಹೆಣ್ಣಿನ ಜನ್ಮ ಗಂಡಂತವಿದ್ರೆ ಬೆಲೆ ಏನಂದಿರಿ? ಅದಕ್ಕೆ ಕಣವ ಬಂದೆ. ನಿಮ್ಮ ಹೆಸ್ರೇನೋ ಗೊತ್ತಿಲ್ಲಕ್ಕ ನೋಡ್ರಕ್ಕ, ನಾವು ಅವಳ ಕತ್ತಿರ್ದು ತಳ್ಳಿಲ್ಲ ಅಕ್ಕ. ಅವಳೇ ಮಗಿಗೆ ಹಾಲು ಕುಡಿಸ್ನಿಲ್ಲ ಕಣಕ್ಕ, ಮೂರು ದಿವಸ ಮಗಿಗೆ ಹಾಲು ಕುಡಿಸ್ನಿಲ್ಲ. ಹೋಯ್ತೀನಿ ನಾನು, ಹೋಯ್ತೀನಿ ಹೋಯ್ತೀನಿ ಅನ್ಕ ಕೂತ್ಕೊಂಡು ನಾವುಲೇ ಎಲ್ಲಿಗೋದಿ ನೀನು, ಎಂತೆ ಓದಿಯೆ? ಅವನು ಕೇಳಿ ಯಾಕೆ ಹೇಳ್ಕೊಟ್ಟ ಇರೋ ವಿಷಯ ಹೇಳ್ಬೇಕು. ಇವಳು ಬಾಂತಿಗೆ ಅಂತ ಕಳಿಸಿದ್ವಲ್ಲ, ಆಗ ಇವಳು ಐಕ್ಳು ಮಕ್ಕಳನ್ನ ಭಾಳ ನಿಷ್ಠುರವಾಗಿ ನೋಡಿದ್ಲು. ಏನೇನೋ ಆಯ್ತು ಅದು ಬೇಡ ಸರಿಯಾ. ಹಾಗೆ ಇವ್ನಿಗೆ ಅದೇನೋ ಮನ್ಸಿಗೆ ಬೇಜಾರಾಯ್ತು. ಆಮೇಲೆ ಏನೋ ನಿಮ್ಮ ತಂಗಿಗೆ ವೆಣ್ಣು ಫೋನ್ ಮಾಡದೆ, ಯಾರು ಅದೇ ನಮ್ಮ ಗೋವಿಂದ ಹಿರಿಯರ್ತಿ ಮಗಳು ಕಿರಿದು ಫೋನ್ ಮಾಡದೆ, ನಿಮ್ಮ ತಂಗಿ ಬಾಯಿಗೆ ಬಂದಂಗೆ ನೀನು ಇರೋದಕ್ಕೆ ಸಾಯರಿ ಹಂಗೆ ಹಿಂಗೆ ಅಂತ ಏನೇನೋ ಬೋದ್ಬಿಟ್ಟಾಳೆ ಕನಕ. ಇವೆಣ್ಗೆ ಅದೆಷ್ಟು ಮನ್ಸು ನೋವು ಹತ್ಕತೋ. ಆರು ವರ್ಷದ ಮಗ ಕೆಲಸ ಮಾಡ್ಕೊಳ್ಳೋದು, ಆರು ಏಳು ವರ್ಷದ ಮಗ ಅಂದರೆ ಲೆಕ್ಕ ಹಾಕಿ ಎಷ್ಟು ಮಟ್ಟಿಗೆ ಮಾತಾಡಿರ್ಬೇಕು ಅಮ್ಮ ಅಂತ. ಅವಳು ಮಾತಾಡಿದ್ಮೇಲೆ ಬೋದ್ಬಿಟ್ಟಾಳೆ. ಬೋದ್ಮೇಲೆ ನಮ್ಮ ಲತಮ್ಮ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಅವೆಣ್ಣೆ ಏನು ಯತ್ನೆ ಮಾಡ್ಕೊಳದೆ, ನಾನು ಸತ್ತೋದ್ರೆ ಅವ್ರು ಚೆನ್ನಾಗಿರ್ತಾರೆ ಅನ್ಕೊಂಡು ಹೋಗಿ ಬಾವಿಗಾರಿ ಆಮೇಲೆ ನಮ್ಮ ಹೊಲ್ದೊತ್ತಿಲಿ ನಮ್ಮ ಐದ ಪರಿಚಯ ಒಂದು ಐದಾರು ತಿಮ್ಮ ಅಂತ ಆ ಒಯ್ದ ಕಾಪಾಡಿ. ಅವನೇನೋ ಸಮಯಕ್ಕೆ ಬರ್ಲಿಲ್ಲ ಅಂದಿದ್ರೆ ಅವತ್ತು ಆ ಹೆಣ್ಣಿನ ಕತೆ ಗೋವಿಂದ ಆಗೋದು. ಹೆಂಗೋ ಸದ್ಯಕ್ಕೆ ಅವ್ನಿಗೆ ಬಂದು ಕಾಪಾಡಿದ್ಕೆ ಇವತ್ತು ಅದು ಮಗಾಗದೆ. ಅದೆಲ್ಲ ಆದಮೇಲೆ ಅವನಿಗೆ ಭಾಳ ಬೇಜಾರಾಗೋಯ್ತು. ನಾವು ಆಗಿದಾಗ್ಲಿ ಅಂದ್ಬಿಟ್ಟು ನಾವು ಅದನ್ನ ಕೆತ್ಕಕ್ಕೆ ಹೋಗ್ಲಿಲ್ಲ ಕಣ. ಅಷ್ಟಾಗಿದ್ರು ನಾವು ಏನು ಮಾತಾಡಲಿಲ್ಲ. ಹಿರಿಯರ್ತಿನ ಬಿಟ್ಬಿಟ್ಟು ಹೋಗಿ ಇವತ್ತು ಅವನ್ನ ದಿಕ್ಕಪ್ಪಲ್ ಮಾಡಿದ್ಲು. ಇವಳು ಎರಡನೇ ಸಂಬಂಧ ಅನ್ಕೊ ಗೊತ್ತಿರೋ ಮದುವೆ ಆಗೋಣ ಅಂತ ನಾವು ಒಂದು ಕೈ ಜಾಸ್ತಿನೇ ಮಾಡ್ತಿದ್ದೋ. ನಿಮ್ಮ ತಂಗಿ ಮಗಳಿಗೆ ಏನು ಕಮ್ಮಿ ಮಾಡಿತ್ತಿಲ್ಲ. ಮೊದಲಿಗೆಲ್ಲ ಸೋಂಬೇರಿ ಹೆಂಗೆ ಆಡ್ತಿದ್ದವನು. ಇವಳು ಮದುವೆ ಆದ್ಮೇಲೆ ಚೆನ್ನಾಗಿ ಹೋಗಿದ್ದ. ಒಂದು ಅಂಗಡಿ ಮಡಿ ಕೊಟ್ಟೆ ನಾನೇ ಮೂರು ಲಕ್ಷ ನಾಲ್ಕು ಲಕ್ಷ ಬಂಡವಾಳಕ್ಕೆ ಸರಿರಾ, ಹಂಗೆ ಬಂಡವಾಳಕ್ಕೆ ಅಚ್ಚುಕಟ್ಟಾಗಿ ಎಲ್ಲನೂ ಮಾಡಿ ಕೊಟ್ಟೆ ನಾನು. ಎಲ್ಲನೂ ಮಾಡಾದ್ಮೇಲೆ ಅವನು ಸಹ ಚೆನ್ನಾಗಿ ಸಂಪಾದನೆ ಮಾಡಿ ಎತ್ತಿ ಕೈಲೇ ಬಿಗ್ಲೆಸ್ ಕೊಡೋದು. ಒಡವೆ ವಸ್ತು ಒಂದು ನೂರು ನೂರು ಗ್ರಾಮ್ ನೂರೈವತ್ತು ಗ್ರಾಮ್ ಗಂಟು ಚಿನ್ನ ಮಾಡಿಸ್ತಾ ಅವಳಿಗೆ. ಒಂದು ಇಪ್ಪತ್ತು ಲಕ್ಷ ಕೊಟ್ಟು ಮನೆ ತಗೊಂಡು ಅದನ್ನ ಎರ್ತಿ ಹೆಸ್ರಿಗೆ ಬರ್ದ. ನಾಳೆ ದಿವಸಕ್ಕೆ ಹಿರಿಯರ್ತಿ ಮಕ್ಳು ಆದವ ಇಲ್ವೋ ಅನ್ಕೊಂಡು ಏನೋ ಅವ್ನ ಮನಸ್ಸಲ್ಲಿ ಪ್ರೀತಿ ಇತ್ತು ಬರ್ದ. ಸರಿ ಯಾಕೆ ಇಷ್ಟೆಲ್ಲ ಮಾಡಿದ್ಮೇಲೆ ಅವ್ಳಿಗೆ ಏನು ಓದ್ಕೊಂಡಿತಕ್ಕ ಈ ವೈಕ್ಳು ಕೂಡ ನಗ್ನಗಿತ ಇರೋಳು ಏನು ಕಡ್ದು ಕಟ್ಟೆ ಹಾಕ್ತಿದ್ಲು ಹೇಳಿ ನೀವೇ. ಅಲ್ಲಿ ಬಾ ಅಂತ ಹೋದವಳು ಅಲ್ಲೇ ಮುರ್ತ್ಕೊಂಡು ಹೆಣ್ಣಿಗೆ ಬೋದ್ಲು ಅದೆಲ್ಲ ಆಯಿತು. ಮಗಿಗೆ ಪಕ್ಕೆ ಸುಳ್ಳಂಗೆ ಆಗ್ಬಿಟ್ರೆ ಚಿಟ್ಕಿ ಹಾಕ್ಸಕ್ಕೆ ಅಂದ್ಬಿಟ್ಟು ಅದು ಯಾರೋ ಅಮ್ಮನ ಕೈಲಿ ಹಾಕ್ಸವ್ರೆ, ಅದು ಕೀತ್ಕೊಂಡಂಗಾಗಿ ಏನೇನೋ ತೊಂದರೆ ಆಗತ್ತೆ ಕನಕ. ಬೆಂಗಳೂರು ಅಡ್ಮಿಟ್ ಮಾಡಿದ್ರು. ಹತ್ತು ಲಕ್ಷ ದುಡ್ಡ ನನ್ನ ನನ್ನ ಮೊಮ್ಮಗ ಕಿರಿ ಮೊಮ್ಮಗ ಹೋಗಿ ಅವ್ರ ಅತ್ತೆ ಮನೆ ಇಸ್ಕೊಂಡು ಹಾಸ್ಪಿಟ್ಲ್ ದುಡ್ಡು ಕಟ್ಕೊಂಡು ನಾನು ಇನ್ನು ಹೋಯ್ಕಿಲ್ಲ, ನಾನು ಇಲ್ಲಿಗೆ ಬರ್ತೀನಿ ಊರಿಗೆ, ನಾನು ನಮ್ಮ ಊರಿಗೆ ಹೋಯ್ಕಿಲ್ಲ ಅಂತ ಅವಳಂದಂತೆ. ಬಂದ್ರದಕ್ಕೆ ಆಯಿತು ಕರ್ಕೊ ಹೋಯ್ತೀವಿ ಬರ್ತೀವಿ ಅಂದಾಗ ತಳ್ಬಿಟ್ಟು ಬರಂಗಿರದ ಆಯಿತು ಬನ್ನಿ ಹೇಳದಂತೆ ಹಂಗುವೆ ನಡೀರಿ ಬಾ ಅಂತ ಅನ್ಬೇಕಾದ್ರೆ ಮುಗಿಸ್ಕೊಂಡೇ ಬರೀವ್ರಿ ಬಿಟ್ಕೊಟ್ಟನು ಅನ್ನಂತೆ. ಬೇಡ ಕಣಪ್ಪ, ಅವ್ನು ಗೋವಿಂದ ಮಾತ್ರ ಅಲ್ಲಿ ಹೋಗಿದ್ದಿಲ್ಲ, ನಮ್ಮ ಮಾದೇವ ಹೋಗಿದ್ದ. ನಾನು ಬೇಡ ನಾನು ಬರೋಕಿಲ್ಲ, ನಾನು ಊರಿಗೆ ಬರ್ತೀನಿ, ನಾನು ಅಲ್ಲಿಗೆ ಹೋಯ್ಕಿಲ್ಲ ಅಂದಿದ್ದಕ್ಕೆ ಇನ್ನೇನು ಮಾಡೋಕ್ಕಾಗದು ಅಂದ್ಬಿಟ್ಟು ನನ್ನ ಕಿರಿ ಮೊಮ್ಮಗನು ಅವ್ನು ಇರ್ತೀನಿ ಇಬ್ಬರು ಕಾರಲ್ಲಿ ಅವನು ಕರ್ಕೊ ಬಂದರು. ಬಂದ್ಮೇಲೆ ನಮಗೂ ಖುಷಿಯಾಗಿ ನೋಡ್ಕೊಳಕನವ. ಇಪ್ಪತ್ತು ಸೇರು ಬೆಣ್ಣೆ ಆಲ್ಸ್ಕೊ ಬಂದೆ ಅವಳು ಬಂದಿಸ್ಲೆ ಹೆಂಗೋ ಬಂದವಳೆ. ನಾವು ಅಂತ ನಮ್ಮ ಬಂದ್ಮೇಲೆ ನಾವು ಮಾಡ್ಬೇಕಲ್ವ ಕರ್ತವ್ಯ, ಏನು ಅವ್ಳಿಗೇನು ಭಂಗ ಮಾಡೋಕ್ಕೂ ಬೇಡ, ಎಲ್ಲ ಸೇರ್ಕೊಂಡು ಮಾಡ್ಕೊಳ್ಳವು. ನಾನು ನನ್ನ ಸೊಸೆ ಎಲ್ಲ ಸೇರ್ಕೊಂಡು ನಮ್ಮ ಅಕ್ಕವ್ರು ಎಲ್ಲ ಸೇರ್ಕೊಂಡು ನಾವು ಸುತ್ತಕ್ಕೆ ಕೆಲಸ ಮಾಡ್ಕೊಳ್ಳವು. ನಾವು ಒಬ್ಬಳನ್ನೇ ಜೀವ ತೆಗಿಬೇಕಲ್ಲ, ನಮ್ಮ ಕಿರಿ ಮೊಮ್ಮಗನ ಇರ್ತೀನಿ ಜೀವ ತೆಗಿಬೇಕಲ್ಲ ಅಂದ್ಬಿಟ್ಟು ಎಲ್ಲನೂ ಮಾಡ್ಕೊತಿದ್ದವ. ಈಚೆ ಕಡೆ ತೆಗ್ದು ಈಚೆ ಕಡೆ ಮಾಡ್ತಿದ್ವಿ, ಉಂಡು ತಟ್ಟೆನ ನಾವು ಇಸ್ತಿತ್ತಿಲ್ಲ. ಹಂಗೆ ನೋಡ್ಕೊಂಡಿದ್ವಲ್ಲ, ಇರಬೇಕೋ ಇರಬಾರ್ದ ಹೇಳಿ ಮತ್ತೆ. ಅದು ಏನಾರು ಅವ್ನು ಕೊಟ್ಟು ಮಾತಾಡ್ಕೊಂಡ್ಲ ಕಣೆ, ಇವ್ನು ಮಾತ್ರ ಮಾತಾಡಲಿಲ್ಲ ಅವ್ಳ ಗಂಡ. ಅವನಿಗೆ ಬೇಜಾರಾಗಿ ಹೋಗಿತ್ತು, ಅವೇನು ಬಾವಿ ಬಿಳಂಗೆ ಮಾಡ್ಬಿಟ್ಲ ಅಂದ್ಬಿಟ್ಟು ಬೇಜಾರಾಗಿ ಹೋಗಿತ್ತಲ್ಲ, ಅದಕ್ಕೆ ಅವನು ಮಾತಾಡಲಿಲ್ಲ. ಅವ್ನು ಮಾತಾಡೋ ಸಿಕ್ಕಿದ್ದಿಲ್ಲ, ನಾವೆಲ್ಲ ಚೆನ್ನಾಗಿದ್ವಲ್ಲ, ಇರೋಳ ಇರೋಳವ ಅದೇನೇನು ಕೆತ್ಕಕ್ಕೆ ಹೋದ್ಲು ಗಂಡನ. ಆಮೇಲೆ ಅವರಿಬ್ರು ಮಾತಾಡಿರೋ ರೆಕಾರ್ಡು ಪಕಾಡೆಲ್ಲ ಸಿಕ್ಬಿಟ್ಟವೆ ಅವನು ಮಗಳು. ಈ ಕಡೆ ಹಾಸ್ಟ್ಲಿಗೆ ಸೇರಿಸ್ಬಿಡ್ಬೇಕು ಹಂಗೆ ಹಿಂಗೆ ಅಂತ ಇಬ್ರು ಗಂಡ ಅತ್ತೆ ಅವನು ಮಗಳು ಮಾತಾಡ್ಕೊಂಡಿರೋ ಮಾತು ಇವನು ಗೊತ್ತಾಗ್ಬಿಟ್ಟದೆ ಗಂಡಗೆ. ಆಗ ಇಬ್ರು ಗಂಡು ಬಿಡ್ತು ಜಗಳ ಹತ್ಕೊಬಿಟ್ಟದೆ. ಅವನು ಹೊಡಿತಾವನೆ, ಆಗ ಓಡ್ ಬಂದೆ ಯಾಕೆ ಹೊಡಿತಿದ್ದೀನಿ ನೀನು, ಸರಿ ನಿನ್ ಬುದ್ಧಿ ಕಲ್ತಿರೋದು ಅಂತ ನಾನು ಬಿಡಿಸ್ತೆ ಕಣವ. ನಮ್ಮ ಮನೆಯವರು ಇದ್ರು ಅವರು ಬಿಡ್ಸೋರು, ನಾನು ಬಿಡಿಸ್ತೆ. ಅದೆಲ್ಲ ಆಯಿತು. ಮೂರು ದಿವಸ ಆಟ ಮಾಡ್ಕೊಂಡು ಕೂತ್ಕೊಂಡ್ಲು. ಇನ್ನು ರೂಮಳಿಗೆ ಎದ್ದು ಹೋಗು ಇಲ್ಲ, ಆ ಮಗಿನ ಮಕ್ಕನೂ ನೋಡ್ಲಿಲ್ಲವ, ಆಮೇಲೆ ಊಟನೂ ಉಣ್ಣಿಲ್ಲ ಅವಳು. ಇರೋದು ಹೇಳ್ಬೇಕು ಇಲ್ದೋದು ಮಾತಾಡ್ಬಾರ್ದು, ಉಣ್ಣಿಲ್ಲ. ಯಾಕೆ ಲತ್ತ ಹಿಂಗೆ ಆಟ ಮಾಡಿ ನೀನು, ಊಟ ಮಾಡೋರು ಇಲ್ಲ, ನಾನು ಹೋಯ್ತೀನಿ ನಾನು ಹೋಯ್ತೀನಿ ಹೋಯ್ತೀನಿ ಅಂತ ಕುಣ್ಕೊಂಡು ನಿಂತ್ಕೊಂಡ್ಲು ಕಣವ. ನನ್ನ ಮಗಿನೂ ಕರ್ಕೊ ಹೋಯ್ಕಿಲ್ಲ ಅಂದ್ಬಿಟ್ಟು ಕೊನೆಗೆ ಆ ಆಗ ಹ್ಞೂ ಹಿಂಗೊಂದ್ಲಲ್ಲ ಅಂದ್ಬಿಟ್ಟು ನಾವು ಪಟೇಲಪ್ಪನ ಕರೆಸಿ ಎಲ್ಲ ತೀರ್ಮಾನ ಮಾಡಿ ಸೈನ್ ಹಾಕ್ಸ್ಬಿಟ್ಟು ಮನೆ ಐತಲ್ಲ ಅವಳ ಹೆಸರು ಅದನ್ನ ಬರ್ಸ್ಕೊಂಡು ಕಳಿಸ್ತಕಣವ. ಇನ್ನೇನು ಏನು ಮಾಡ್ಬೇಕಾಗಿತ್ತು? ಏನು ಮಾಡ್ಬೇಕು? ಏನೋ ತಪ್ಪಾಗಿರ್ಬೇಕಾದ್ರೆ ಉಗಿ ಉಗಿಸ್ಕೊತೀವಿ. ಅಯ್ಯೋ ಗೊತ್ತಾಯ್ತು ಕರೆಗೆ, ಎಲ್ಲ ಸಮಾಚಾರ ಗೊತ್ತಾಯ್ತು ನನಗೆ. ತಪ್ಪು ಅನ್ನಕತ್ತದ ನೀವು ಮಾಡಿರೋದ. ಆ ಮುಂಡತ್ಗೆ ಏನು ಕೇಳಿ ಬಂದಿತ್ತೋ ಏನು, ಇವತ್ತು ಊರು ಆಯ್ತಾ ಕುಂತವೆ. ನಮ್ಮ ಮನೇನ ಬೇರೆ ಯಾಕೆ ಇರ್ಸ್ಕೊಂಡಿದ್ದೆ ಅವನು ಮಗಳನ್ನ ಓಡಿಸು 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 ಅನ್ಕೊಂಡು. ಆಗ ಬರೀ ಕೈ ಕಳಿಸ್ಬೇಕಲ್ಲ ಅಂದ್ಬಿಟ್ಟು ನಾನು ಆ ಕಾಲದಿಂದನೂ ಒಂದು ಇಪ್ಪತ್ತು ಸಾವಿರ ಕಂಟ ದುಡ್ಡು ಮಡಿಕೊಂಡಿದ್ದೆ, ಕೊಟ್ಟು ಕಳಿಸ್ದೆ. ನನ್ನ ತಂಗಿ ಚೆನ್ನಾಗಿರ್ಲಿ ತಂಗಿ, ಏನು ಮಾಡೋಕ್ಕಾಗದು ಅಂದ್ಬಿಟ್ಟು. ಅದಕ್ಕೆವ ಈಗೆಲ್ಲೋ ಅಲ್ಲಿ ಕೆ ಆರ್ ನಗರ ತಾವು ಯಾವುದೋ ಊರಲ್ಲಿ ಒಂದು ಮನೆ ಮಾಡ್ಕೊಂಡಿದ್ದಾರಂತೆ. ಅದಕ್ಕೆ ಯಾಕೆ ಹೆಣ್ಮಗಳು ಸಂಸಾರ ಹಾಳಾಗೋದು ಬೇಡ, ಪಾಪ ಹೆಣ್ಣು ನೋಡಿದ್ರೆ ಹೊಟ್ಟೆ ಉರಿತದೆ. ಈಗ ಬೇಜಾರು ಮಾಡ್ಕೊಂಡಾಳ ಅವಳುವೆ, ಮಗಿನ ಬಿಟ್ಟು ಬಂದೆ ಕಂದೊಡವ ನಾನು ಬದುಕ್ಬೇಕಾ ಹಂಗೆ ಹಿಂಗೆ ಅಂತ. ನೀನು ಮಾಡ್ಕೊಂಡಿರೋ ಕೆಲಸಕ್ಕೆ ಇನ್ನೇನವ ಸುಮ್ಕಿರು ಅಂದ್ಬಿಟ್ಟು ನಾನೇ ಸುಮ್ಮನೆ ಇರ್ತೇವ. ಸರಿಯಾ? ಅದಕ್ಕೆ ಕಣ್ರವ ನಿಮ್ದು ಅಮ್ಮಯ್ಯ ಹೋಗಿ ನಡೀರಿ, ನಾನು ಬರ್ತೀನಿ ಬೇಕಾರೆ ಹೋಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಕರ್ಕೊ ಬರೋಕ್ಕಾಯ್ತದೆ. ನಾವೇ ಸಂಸಾರ ದೂ ಅವ್ರು ಇಬ್ಬರು ದೂರ ಮಾಡ್ಬಿಟ್ಟು ಸಂಸಾರ ಹಾಳು ಮಾಡ್ಬೇಕು ಅನ್ನೋದು ನಮ್ಮ ಮೇಲೆ ಇಲ್ಲವ. ನೀವೇನಾರು ಅನ್ಕೊಳ್ಳಿ, ಗೊತ್ತಿಲ್ವಕ್ಕ ನಮಗೂ ಗೊತ್ತಿಲ್ವಾ? ಹೊಸಿ ದಿವಸ ಕಳೀಲಿ ಸುಮ್ಕಿರಿ ನೋಡದ. ಇಲ್ಲ ಕಣವ, ಹೊಸಿ ದಿವಸ ಗಿಸಿ ದಿವಸ ಅಂದ್ರೆ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಾಗ್ಲು ಭಾಳ ಕಷ್ಟ. ನೆನೆ ದಿವ್ಸ ಹೇಳ್ತಿದ್ಲು, ನಾನು ಬದುಕ್ಬೇಡ್ದು ಯಾರಿಗೋಸ್ಕರ ಬದುಕೊಂಡವ, ನಾನು ಬದುಕ್ಬೇಡ್ದು ಕಂದೊಡವ, ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ಬೇಕು ಹಂಗೆ ಹಿಂಗೆ ಅಂತಿದ್ಲು. ಹ್ಞೂ ಹಂಗೆ ಅಂತಿದ್ಲು. ಅದಕ್ಕೆ ಕಣವ ನನಗೆ ಯಾಕೋ ಜೀವ ತಡೀಲಿಲ್ಲ, ಅದಕ್ಕೆ ಬಂದೆ. ಮೊಮ್ಮಗ ಇಲ್ಲ ಬರ್ಲಿ ಮನೆಗೆ, ಅದೇನು ಮಾತಾಡಕ್ಕಾಯ್ತ ಸುಮ್ಕಿರಿ. ಎಷ್ಟೊತ್ತಿಗೆ ಬಂದದು? ಬತ್ತಾನೆ ಬತ್ತಾನೀಗ ಮಧ್ಯಾಹ್ನದ ಊಟಕ್ಕೆ. ಹ್ಮ್, ಸರಿ ಆಯ್ತು, ಬರ್ಲಿ ಸುಮ್ಕಿರವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.